Netravati ನದಿ ತೀರದಲ್ಲಿ GPR ಬಳಕೆಗೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಕಾರ್ಯಾಚರಣೆ ಶುರುವಾಗಲಿದೆ. ಸ್ಪಾಟ್ ನಂಬರ್ ಹದಿಮೂರರಲ್ಲಿ ನಡೆಯಲಿದೆ ಶೋಧ ಕಾರ್ಯ. GPR ಮುಖಾಂತರವಾಗಿ ಹದಿಮೂರನೇ ಸ್ಪಾಟ್ನಲ್ಲಿ ಕಾರ್ಯಾಚರಣೆ ಮಾಡಲಾಗತ್ತೆ. ಎಸ್ಐಟಿಯ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲೇ ಈ ಒಂದು ಶೋಧ ಕಾರ್ಯ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಆಗಮಿಸಲಿದ್ದಾರೆ ಮೊಹಂತಿ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಎಸ್ಐಟಿ, ಎಸಿ, ದೂರುದಾರ, ಆತನ ಪರ ವಕೀಲರ ಜೊತೆಗೆ ಆಗಮನ ಆಗತ್ತೆ. ದೂರುದಾರ ಆತನ ವಕೀಲರ ಎದುರಿನಲ್ಲೇ ಈ ಶೋಧ ಕಾರ್ಯವನ್ನು ಮಾಡಲಾಗತ್ತೆ. ಸೊ ಇವತ್ತಿನ ದಿನ ಸಹಜವಾಗಿ ಮಹತ್ವವನ್ನು ಪಡ್ಕೊಳ್ಳೋದಕ್ಕೆ ಕಾರಣ ಇವತ್ತು ಹೊಸ ಅಪ್ಡೇಟ್ ಒಂದಿಗೆ ಈ ಒಂದು ಶೋಧ ಕಾರ್ಯ ನಡೆಸ್ತಾ ಇರೋದು. ಇಲ್ಲಿವರೆಗೂ ಏನ್ ಬೇಡಿಕೆ ಇಟ್ಟಿದ್ರು, GPR ತಂತ್ರಜ್ಞಾನವನ್ನ ಬಳಕೆ ಮಾಡಿ ಆ ಮುಖಾಂತರವಾಗಿ ಕಾರ್ಯಾಚರಣೆ ಮಾಡಿ ಶೋಧ ಕಾರ್ಯ ಅನ್ನೋದು ಮಾಡ್ತಾ ಇದ್ದೀರಾ, ಆದ್ರೆ ಅದು ವೈಜ್ಞಾನಿಕವಾಗಿಲ್ಲ, ಅವೈಜ್ಞಾನಿಕವಾಗಿದೆ. ಇದರಿಂದ ಶೋಧ ಕಾರ್ಯಕ್ಕೆ ಹಿನ್ನಡೆ ಆಗತ್ತೆ, ತನಿಖೆಗೆ ಹಿನ್ನಡೆ ಆಗತ್ತೆ. ಇಲ್ಲಿಯವರೆಗೂ ಶೋಧ ಕಾರ್ಯ ಅಂತ ಏನಾಗಿದೆ ಅದು ನೀರಿನಲ್ಲಿ ಹೋಮ ಆದಂಗಾಗಿದೆ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಆ ಕಾರಣಕ್ಕಾಗಿ ಇದೀಗ ಸರ್ಕಾರದ ಪರ್ಮಿಷನ್ ಅನ್ನ ತೆಗೆದುಕೊಂಡು GPR ಬಳಕೆ ಮಾಡಿಯೇ ಶೋಧ ಕಾರ್ಯವನ್ನ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇರೋದು. ಇಲ್ಲಿ ಶೋಧ ಕಾರ್ಯ GPR ಮುಖಾಂತರವಾಗಿ ಮಾಡೋದ್ರಿಂದ ಅಲ್ಲಿ ಏನಾದ್ರೂ ನಿಜವಾಗ್ಲೂ ಅಸ್ಥಿಪಂಜರ ಇದ್ದಿದ್ದೇ ಆದಲ್ಲಿ ಅದು ಸೆನ್ಸ್ ಆಗತ್ತೆ, ಗೊತ್ತಾಗತ್ತೆ, ಆಗ ಕಾರ್ಯಾಚರಣೆ ಅನ್ನೋದು ಸುಲಭವಾಗತ್ತೆ ಅನ್ನೋದೊಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಅಂದ್ರೆ ಆ ತಂತ್ರಜ್ಞಾನ ಕೆಲಸ ಮಾಡೋದು ಹಂಗೇನೆ ಅಂತ. ಬಟ್ ಆ ತಂತ್ರಜ್ಞಾನ ಬಳಕೆಯ ಸಂದರ್ಭದಲ್ಲೂ ಕೂಡ ಒಂದಷ್ಟು ಸವಾಲುಗಳು ಎದುರಾಗೇ ಆಗತ್ತೆ, ಅಡಚಣೆಗಳು ಎದುರಾಗೇ ಆಗತ್ತೆ ಅನ್ನೋದನ್ನ ನಮ್ಮ ರಿಪೋರ್ಟರ್ ಹೇಳ್ತಾ ಇದ್ರು. ಅಂದ್ರೆ ಆ ತಂತ್ರಜ್ಞಾನ ಹೆಂಗ್ ಕೆಲಸ ಮಾಡತ್ತೆ, ಅದಕ್ಕೆ ಏನೇನು ಸಮಸ್ಯೆಗಳು ಎದುರಾಗ್ಬೋದು, ಸವಾಲುಗಳು ಎದುರಾಗ್ಬೋದು, ಅಲ್ಲಿನ ಸಿಚುವೇಶನ್ಸ್ ಏನಿದೆ, ಪ್ರಾಕೃತಿಕವಾಗಿ ನೋಡೋದಾದ್ರೆ ಈ ರೇಡರ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಅದು ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ಬೋದು, ಪರ್ಮಿಷನ್ಸ್ ಬೇಕಾಗತ್ತೆ, ಕರೆಂಟ್ ಕಂಬಗಳು, ಕರೆಂಟ್ ಲೈನು ಇದ್ಯಾವುದೂ ಅಲ್ಲಿ ಹಾದು ಹೋಗಿರಬಾರ್ದು, ಮೊಬೈಲ್ ಟವರ್ ಇದ್ರೂ ಕೂಡ ಸಮಸ್ಯೆ ಆಗುತ್ತೆ, ಇದೆಲ್ಲವನ್ನ ಹೇಳ್ತಾ ಇದ್ರು. ಸೊ ಇದೆಲ್ಲದರ ಬೆನ್ನಲ್ಲೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಾಚರಣೆ ಪ್ರಾರಂಭ ಆಗತ್ತೆ. ಈಗಾಗಲೇ ಎಸ್ ಐ ಟಿ ಕಚೇರಿಗೆ ಎಲ್ಲರ ಆಗಮನವೂ ಆಗಿದೆ. ಅಲ್ಲಿಂದ ನೇರವಾಗಿ ಹೊರಟು ಈ ಸ್ಪಾಟ್ ನಂಬರ್ ಹದಿಮೂರಕ್ಕೆ ಬರ್ತಾರೆ. ಇಲ್ಲಿ ಕಾರ್ಯಾಚರಣೆಯನ್ನ ದೂರುದಾರ ಮತ್ತು ಆತನ ಪರ ವಕೀಲರ ಎದುರಿನಲ್ಲೇ ಮಾಡ್ತಾರೆ. ಅವ್ರಿಗೆ ಅದು ಸಮಂಜಸ ಅಲ್ಲ ಅಂತ ಅನ್ಸಿದ್ರೆ, ಇಲ್ಲ ಇದು ಕರೆಕ್ಟಾಗಿ ಆಗ್ತಾ ಇಲ್ಲ, ನಾವ್ ಹೇಳಿದ ಪಾಯಿಂಟ್ ಇದು, ಇಲ್ಲೇ ಮಾಡಬೇಕು, ಇದ್ರ ಸುತ್ತಮುತ್ತ ಇಷ್ಟು ಅಡಿ ದೂರದಲ್ಲಿ ಮಾಡಬೇಕು, ಈಗ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅನ್ಸಿದ್ರೆ ಮತ್ತೆ ಅವ್ರ ಆಪ್ಷನ್ಸನ್ನು ತೆಗೆದುಕೊಳ್ಬೋದು, ಎಸ್ ಐ ಟಿ ಮುಂದೆ ಹೇಳ್ಕೊಳ್ಬೋದು, ಎಸ್ ಐ ಟಿ ಅದನ್ನು ಮತ್ತೆ ಹೌದಾ ಫೈನ್ ಅಂತ ಹೇಳಿ ಕಾರ್ಯಾಚರಣೆ ಮಾಡ್ಬೋದು. ಕೇವಲ ಪಾಯಿಂಟ್ ನಂಬರ್ ಹದಿಮೂರಕ್ಕೆ ಮಾತ್ರ ಇವತ್ತಿನ ಕಾರ್ಯಾಚರಣೆ ಸೀಮಿತವಾಗಿರುತ್ತಾ? ಇಲ್ಲಿಂದ ಮತ್ತೆ ಮುಂದಕ್ಕೆ ಹೋಗ್ತಾರಾ? ಇಲ್ಲಿಂದ ಆಗುವ ಎಲ್ಲ ಕಾರ್ಯಾಚರಣೆಗೂ ಈ GPR ಅನ್ನ ಬಳಕೆ ಮಾಡ್ಕೊಳ್ತಾರಾ? ಸಹಜವಾಗಿ ಇದೆಲ್ಲವೂ ಪ್ರಶ್ನೆ ಇದೆ. ಅಕಸ್ಮಾತ್ ಈ GPR ಬಳಕೆ ಮಾಡ್ಕೊಂಡಿದ್ದು ಉಪಯೋಗಕ್ಕೆ ಬಂದು, ಅಂದ್ರೆ ಅಲ್ಲಿ ಆತ ಹೇಳ್ದಂಗೆ, ದೂರುದಾರ ಹೇಳ್ದಂಗೆನೆ ಯಾವ್ದಾದ್ರೂ ಅಸ್ಥಿಪಂಜರ ಸಿಕ್ಕಿದ್ದೇ ಆಗಿದ್ದಲ್ಲಿ ಕಾರ್ಯಾಚರಣೆ ಮತ್ತು ಚುರುಕು ಪಡ್ಕೊಳ್ತಾ, ಈ ಹಿಂದೆ ಆಗಿದ್ದಂಥ ಸ್ಥಳಗಳಲ್ಲೂ ಕೂಡ ಇದನ್ನು ಬಳಕೆ ಮಾಡ್ತಾರಾ ಅಥವಾ ಮುಂದಿನ ಸ್ಥಳಗಳಲ್ಲಿ ಇದನ್ನ ಬಳಕೆ ಮಾಡ್ಕೊಳ್ತಾರಾ?
ಈ ಜಿ ಪಿ ಆರ್ ಬಳಕೆ ಮಾಡಿಕೊಂಡ್ರು ಯಾವುದೇ ವಸ್ತು ಸಿಕ್ಕಿಲ್ಲ ಅಂತಂದ್ರೆ ಕಾರ್ಯಾಚರಣೆ ನಿಲ್ಲಿಸ್ಬಿಡ್ತಾರಾ, ತನಿಖೆ ನಿಲ್ಲಿಸ್ಬಿಡ್ತಾರಾ, ತಾರ್ಕಿಕವಾಗಿ ಒಂದು ಅಂತ್ಯಕ್ಕೆ ಬಂದ್ಬಿಡ್ತಾರಾ ಪ್ರಶ್ನೆ ಇದೆ. ಹಾಗಾಗಿ ಇವತ್ತಿನ ದಿನವನ್ನ ಮೇಜರ್ ಡೇ, ಬಿಗ್ ಡೇ ಅಂತ ಕರೆಯಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತುಗಳಲ್ಲಿ ಕಾರ್ಯಾಚರಣೆ ಪ್ರಾರಂಭ ಆಗತ್ತೆ. ಯೂಶುವಲ್ ಆಗಿ ಹನ್ನೊಂದು ಹನ್ನೊಂದುವರೆಗೆ ಕಾರ್ಯಾಚರಣೆ ಪ್ರಾರಂಭ ಆಗ್ತಾ ಇತ್ತು. ಅದರಂತೆಯೇ ಇವತ್ತು ಸ್ವಲ್ಪ ಮಟ್ಟಿಗೆ ಬೇಗನೆ ಕಾರ್ಯಾಚರಣೆ ಪ್ರಾರಂಭ ಮಾಡಬಹುದು ಅಂತ ಹೇಳಲಾಗ್ತಾ ಇತ್ತು. ಬಟ್ ಸಮಯ ಆಗ್ತಾ ಇರೋದ್ರಿಂದ ಸೇಮ್ ಟೈಮ್ ಒಂದು ಲೆವೆನ್ ಥರ್ಟಿ ಲೆವೆನ್ ಫಾರ್ಟಿ ಹಾಗೆ ಕಾರ್ಯಾಚರಣೆ ಪ್ರಾರಂಭ ಆಗಬಹುದು ಅನ್ನುವಂಥ ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ. ಈ ಕಾರ್ಯಾಚರಣೆ ಹೊಸ ರೀತಿಯಲ್ಲಿ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಾಚರಣೆಯ ಬಗ್ಗೆ ಪ್ರತಿಯೊಬ್ಬರಿಗೂ ಕುತೂಹಲ ಇದೆ, ಪ್ರತಿಯೊಬ್ಬರಿಗೂ ಕನ್ಫ್ಯೂಷನ್ಸ್ ಇದೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಎಸ್ ಐ ಟಿ ಕಚೇರಿಯಿಂದ ಅಧಿಕಾರಿಗಳು ಹೊರಟ್ರ? ಆ ಸ್ಪಾಟ್ ನಂಬರ್ ಹದಿಮೂರಕ್ಕೆ ಎಷ್ಟೊತ್ತಿಗೆ ರೀಚ್ ಆಗ್ತಾರೆ?
ಆ ನೀತಿ, ಇನ್ನೂ ಅಧಿಕಾರಿಗಳ ಆಗಮನ ಆಗ್ತಾ ಇದೆ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ. ಸಾಮಾನ್ಯವಾಗಿ ಇಷ್ಟೊತ್ತಿಗೆ ಕಾರ್ಯಾಚರಣೆಗೆ ತೆರಳಬೇಕಾಗಿತ್ತು. ಈಗಾಗಲೇ ಅನಾಮಿಕ ದೂರುದಾರನ ಆಗಮನ ಕೂಡ ಆಗಿದೆ. ಇದರೊಂದಿಗೆ ಇವತ್ತು ಪ್ರಣವ್ ಮೋಹಂತಿ ಅವರು ಕೂಡ ಬರ್ತಾ ಇದ್ದಾರೆ. ಈಗಾಗಲೇ ಮಂಗಳೂರಿಗೆ ಬಂದವರು ಲ್ಯಾಂಡ್ ಆಗಿದ್ದಾರೆ. ಮಂಗಳೂರಿನಿಂದ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಬರ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು drone mounted G P R ಕಾರ್ಯಾಚರಣೆ ನಡೆಯುತ್ತೆ. ತನ್ಮೂಲಕ ಆ ಪಾಯಿಂಟ್ ನಂಬರ್ ತರ್ಟೀನ್ ಏನು ಮಾರ್ಕ್ ಆಗಿದೆಯೋ ಅದರ ಅಡಿಭಾಗದಲ್ಲಿ ಮಾನವ ಅವಶೇಷಗಳು ಇದೆಯಾ ಇಲ್ವೋ ಅನ್ನುವಂಥದ್ದು ಗೊತ್ತಾಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರ ಆಗಮನವಾಗುತ್ತೆ. ಅವರ ಆಗಮನವಾದ ಕೂಡಲೇ ಅಲ್ಲಿಗೆ ಅವ್ರು ಹೋಗ್ತಾರೆ. ಹೋಗಿ ಅಲ್ಲಿ ಪರಿಶೀಲನೆಯನ್ನು ಮಾಡುವಂಥ ಸಾಧ್ಯತೆಗಳು ಇದೆ ನೀತಿ. ಇವತ್ತು ಒಂದು ದೊಡ್ಡ ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಗೆ ಹೋಲಿಕೆ ಮಾಡಿದರೆ ಇವತ್ತಿನ ಕಾರ್ಯಾಚರಣೆ ಜಿ ಪಿ ಆರ್ ಬಳಕೆಯಿಂದ ಆಗ್ತಾ ಇರುವಂಥ ಕಾರಣಕ್ಕಿಂತ ಸಾಕಷ್ಟು ಕುತೂಹಲಗಳನ್ನು ನಿರ್ಮಾಣ ಮಾಡಿದೆ. ಯಾಕಂದ್ರೆ ಜಿ ಪಿ ಆರ್ ಏನಿದೆ ಬಹಳ ಸ್ಪಷ್ಟವಾಗಿ ಆ ಭೂಮಿಯ ಅಡಿಭಾಗದಲ್ಲಿ ಅವಶೇಷಗಳು ಇದೆ ಅಥವಾ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾದ ಮಾಹಿತಿ ಕೊಡುತ್ತೆ ಅನ್ನುವಂಥ ವಿಚಾರಗಳು ಕೂಡ ಇದೆ. ಆದರೆ ಜಿ ಪಿ ಆರ್ ಬಳಕೆ ಮಾಡುವಂಥ ಜಾಗವೂ ಕೂಡ ಬಹಳ ಇದಕ್ಕೆ ಮುಖ್ಯವಾಗುತ್ತೆ. ಆ ಜಾಗ ಯಾವ ಥರ ಇರುತ್ತೆ, ಅದರ ಪರಿಣಾಮಗಳು ಕೂಡ ಯಂತ್ರದ ಮೇಲೆ ಇರುವಂಥದ್ದು ಕೂಡ ಇದೆ. ಹಾಗಾಗಿ ಜಿ ಪಿ ಆರ್ ಬಳಕೆ ಮಾಡುವಂಥ ನೇತ್ರಾವತಿ ನದಿ ತೀರದ ಜಾಗಗಳು ಏನಿದೆ ಅದು ಒಂದು ಸಪೋರ್ಟನ್ನು ನೀಡುತ್ತಾ ಜಿ ಪಿ ಆರ್ ಕಾರ್ಯಾಚರಣೆಗೆ ಅನ್ನುವಂಥದ್ದು ಈಗ ಇರುವಂಥ ಪ್ರಶ್ನೆ. ಯಾಕಂದರೆ ಈಗ ಮಳೆಗಾಲ ಮತ್ತು ಆ ಸ್ಪಾಟ್ ನಂಬರ್ ತರ್ಟೀನ್ ಏನಿದೆ ಅದರ ಪಕ್ಕದಲ್ಲೇ ನದಿ ಇದೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಣೆಕಟ್ಟು ಇದೆ. ಹಾಗಾಗಿ ನದಿ ಪಕ್ಕದಲ್ಲೇ ಇರುವಂಥ ಕಾರಣದಿಂದಾಗಿ ಆ ಮಣ್ಣು ಏನಿದೆ ಬಹಳ ತೇವಾಂಶದಿಂದ ಕೂಡಿರುತ್ತೆ. ಈ ತೇವಾಂಶವೆಲ್ಲ ಇದ್ದಂಥ ಸಂದರ್ಭ ಜಿ ಪಿ ಆರ್ನ ತರಂಗಗಳು ಅಥವಾ ಮಣ್ಣು ಏನಿದ್ರೆ ಮಣ್ ಮಣ್ಣಿನಲ್ಲಿ ವಿದ್ಯುತ್ನ ಒಂದು ಚಾಲಕತೆ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ಈ ರೇಡಿಯೇಷನ್ಗಳು ಭೂಮಿಯ ಒಳಭಾಗಕ್ಕೆ ಹೋದಂಥ ಸಂದರ್ಭ ನಿಖರ ಮಾಹಿತಿಗಳನ್ನು ನೀಡುವಂಥದ್ದು ಬಹಳ ಕಷ್ಟ. ಅಂದರೆ ಒಂದು ರೀತಿಯ ಸವಾಲಿನ ವಾತಾವರಣ. ಅದೇ ಕಾರಣದಿಂದಾಗಿ ಅವರು drone mounted G P R ಅನ್ನ ಬಳಕೆ ಮಾಡ್ತಾ ಇರುವಂಥದ್ದು ಒಂದು ಅತ್ಯಾಧುನಿಕ ತಂತ್ರಜ್ಞಾನ. ಜಿ ಪಿ ಆರ್ ಅಂದರೆ ಸಾಮಾನ್ಯವಾಗಿ ಅದನ್ನು ಮಣ್ಣಿನ ಮೇಲೆ ತಳ್ಳಿಕೊಂಡು ಹೋಗುವ ರೀತಿಯ ಮಾದರಿಯ ಒಂದು ಯಂತ್ರವಾಗಿರುತ್ತೆ. ಅದರಲ್ಲಿ ಡ್ರೋನ್ ಬಳಕೆ ಮಾಡ್ತಾ ಇದ್ದಾರೆ. ಸೊ ಮಣ್ಣಿನ ತೇವಾಂಶ ಇದೆ, ಇಲ್ಲಿ ಸಾಕಷ್ಟು ಸವಾಲುಗಳು ಇದೆ ಅನ್ನುವಂಥ ಕಾರಣಕ್ಕೋಸ್ಕರನೇ ಆ ಆ ಡ್ರೋನ್ ಜಿ ಪಿ ಆರ್ ಅನ್ನ ಯೂಸ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಅಲ್ಲಿ ಸಾಕಷ್ಟು ಸವಾಲುಗಳಿದೆ ಒಂದು, ಮತ್ತು ಈ ಕರೆಂಟ್ ಕಂಬಗಳಾಗಿರ್ಬೋದು ಅಥವಾ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಲೈನ್ಗಳಾಗಿರ್ಬೋದು, ಅದರಿಂದ ಹೊರಬರುವಂತಹ ರೇಡಿಯೇಷನ್ಸ್ಗಳಾಗಿರ್ಬೋದು. ಸೊ ಇದರಿಂದಲೂ ಕೂಡ ಅದರ ಕಾರ್ಯಾಚರಣೆಗೆ ಅಡಚಣೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಕಾರ್ಯಾಚರಣೆ ಆರಂಭವಾಗುವಂಥ ಸಂದರ್ಭದಲ್ಲಿ ಅಲ್ಲಿ ಸುತ್ತಮುತ್ತಲಿನ ವಿದ್ಯುತ್ ಲೈನ್ಗಳನ್ನು ಆಫ್ ಮಾಡುವಂಥ ವಿಚಾರಗಳು ಕೂಡ ಇರಬಹುದು. ಮತ್ತು ಆ ಸಾಧ್ಯವಾದಷ್ಟು ಮೆಟಲ್ ಬಾಡಿ, ಅದು ವಾಹನ ಆಗಿರ್ಬೋದು, ಏನೇ ಲೋಹದ ವಸ್ತುಗಳನ್ನು ಕಾರ್ಯಾಚರಣೆ ನಡೆಯುವಂಥ ಜಾಗದಿಂದ ಬಹಳ ದೂರನೇ ಇಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಇವತ್ತು ಅಂದರೆ ಆ ಜಿ ಪಿ ಆರ್ ಏನಿದೆ, ಪಾಯಿಂಟ್ ನಂಬರ್ ತರ್ಟೀನ್ ಏನಿದೆ, ಉಳಿದೆಲ್ಲ ಜಾಗಗಳಿಗೆ ಕಂಪೇರ್ ಮಾಡಿದಂಥ ಸಂದರ್ಭ ದೊಡ್ಡ ಗಾತ್ರದಲ್ಲಿ ಅದನ್ನು ಮಾರ್ಕ್ ಮಾಡಿದ್ದಾರೆ. ಅಂದರೆ ಕ್ರೈಮ್ ಸೀನ್ ಏನು ಹಾಕಿದಾರೋ ಅದು ಬಹಳ ದೊಡ್ಡ ವಿಸ್ತೀರ್ಣದಲ್ಲಿ ಅದನ್ನು ಹಾಕಿರುವಂಥದ್ದು. ಯಾಕಂದ್ರೆ ಅನಾಮಿಕ ದೂರುದಾರನಿಗೂ ಕೂಡ ಆ ಜಾಗಕ್ಕೆ ಹೋದಂಥ ಸಂದರ್ಭ ಬಹಳ ಕನ್ಫ್ಯೂಸ್ ಆಗಿತ್ತು. ಅಂದ್ರೆ ಆತ ಆ ಊರನ್ನ ಬಿಟ್ಟು ಹೋಗುವಂಥ ಸಂದರ್ಭಕ್ಕೂ ಪ್ರಸ್ತುತ ಈಗ ಆ ಜಾಗದ ವಾತಾವರಣ ಏನಿದೆ ಅದಕ್ಕೆ ಬಹಳ ವ್ಯತ್ಯಾಸಗಳು ಇದೆ, ಬಹಳ ಅಭಿವೃದ್ಧಿ ಕಾಮಗಾರಿಗಳು ಆಗಿದೆ, ರಸ್ತೆ ನಿರ್ಮಾಣವಾಗಿದೆ ಮತ್ತು ಮಣ್ಣು ತುಂಬಿಸಲಾಗಿದೆ ಅನ್ನುವಂಥ ಒಂದು ಮಾತು ಸ್ಥಳೀಯ ವರ್ಗದಿಂದ ಕೇಳಿ ಬರ್ತಾ ಇತ್ತು. ಮತ್ತು ಪಕ್ಕದಲ್ಲೇ ಅಣೆಕಟ್ಟು ಇದೆ, ಪಕ್ಕದಲ್ಲೇ ನದಿ ಇದೆ. ಯಾಕಂದ್ರೆ ನೀರಿನ ಕೊರತೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಎರಡು ಅಥವಾ ಮೂರು ನಾಲ್ಕು ಅಡಿ ಆಳಕ್ಕೆ ಹೋದ ಸಂದರ್ಭ ನೀರಿನ ಕೊರತೆ ಕಾಣಿಸಿಕೊಳ್ಳುವಂತ ಸಾಧ್ಯತೆಗಳನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ಪಾಯಿಂಟ್ ನಂಬರ್ ಒನ್ ಅಲ್ಲೂ ಕೂಡ ಇದೇ ಮಾದರಿಯ ಒಂದು ಸವಾಲು ಎದುರಾಗಿತ್ತು. ಯಾಕಂದ್ರೆ ಆ ಜಾಗ ಏನಿದೆ ನದಿಯ ಪಕ್ಕದಲ್ಲೇ ಇದ್ದಂಥ ಕಾರಣದಿಂದಾಗಿ ಸರಿಸುಮಾರು ಮೂರು ಅಡಿ ಹೋದಂಥ ಸಂದರ್ಭ ಅಲ್ಲಿ ನೀರು ಕಾಣಿಸಿಕೊಂಡಿತ್ತು. ಇದೇ ಕಾರಣಕ್ಕೆ ಹಿಟ್ಯಾಚಿಯನ್ನ ಬಳಸಿ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಇವತ್ತು ಕೂಡ ಪ್ರಾರಂಭಿಕ ಹಂತದಲ್ಲಿ ಹಿಟ್ಯಾಚಿಯ ಮೂಲಕವೇ ಕಾರ್ಯಾಚರಣೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಒಂದಿಷ್ಟು ಕಾರ್ಯಾಚರಣೆಯನ್ನ ಮಾಡಿದ ಬಳಿಕ ಈ drone mounted G P R ಅನ್ನ ಯೂಸ್ ಮಾಡಿ ಅಲ್ಲಿ ಅವಶೇಷಗಳು ಇದೆ ಅಥವಾ ಇಲ್ಲ ಅನ್ನುವಂಥದ್ದನ್ನ ಖಾತರಿಪಡಿಸಿಕೊಂಡು ಆ ಬಳಿಕ ಪೂರ್ಣ ಪ್ರಮಾಣದ ಉತ್ಖನನ ಆರಂಭವಾಗುವಂಥ ಸಾಧ್ಯತೆ ಇದೆ. ಈಗಾಗಲೇ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನ ಕೂಡ ಮಾಡಲಾಗಿದೆ. ಜಿ ಪಿ ಆರ್ ಯಂತ್ರದ ಆಗಮನ ಕೂಡ ಆಗಿದೆ. ನಿನ್ನೆ ಡೆಮೋ ಕಾರ್ಯಾಚರಣೆಯನ್ನು ಕೂಡ ಮಾಡಿದ್ದಾರೆ. ಮತ್ತು ಇಲ್ಲಿರುವಂಥ ಇನ್ನೊಂದು ಕುತೂಹಲ ಏನು ಅಂದರೆ, ಪಾಯಿಂಟ್ ನಂಬರ್ ತರ್ಟೀನ್ ಅಲ್ಲಿ ಶೋಧ ಕಾರ್ಯಾಚರಣೆ ಆದ ಬಳಿಕ ಬೇರೆ ಪಾಯಿಂಟ್ಗಳಲ್ಲೂ ಕೂಡ ಇದನ್ನ ಪ್ರಯೋಗ ಮಾಡ್ತಾರ ಅನ್ನುವಂತಹ ಕುತೂಹಲ ಇದೆ. ಯಾಕಂದ್ರೆ ಸಾಕಷ್ಟು ಸಮಯ ಏನು ಬೇಕಾಗೋದಿಲ್ಲ. ಸರಿಸುಮಾರು ಒಂದು ಗಂಟೆಯ ಒಳಗೆ ಆ ಜಿ ಪಿ ಆರ್ ಯಂತ್ರ ಏನಿದೆ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ಅಲ್ಲಿ ಅಸ್ಥಿಪಂಜರ ಇದೆ ಅಥವಾ ಇಲ್ಲ ಅನ್ನುವಂಥ ವಿಚಾರವನ್ನ ತಿಳಿಸುತ್ತೆ. ಸೊ ಇದಾದ ಬಳಿಕ ಬೇರೆ ಬೇರೆ ಪಾಯಿಂಟ್ಗಳನ್ನ ಏನಾದರೂ ಅನಾಮಿಕ ತೋರಿಸಿದ್ರೆ ಆ ಜಾಗದಲ್ಲಿ ಏನಾದರೂ ಜಿ ಪಿ ಆರ್ ಅನ್ನ ಬಳಕೆ ಮಾಡ್ತಾರಾ ಅಂತ. ಯಾಕಂದ್ರೆ ಅನಾಮಿಕ ವ್ಯಕ್ತಿಗೆ ತೀರಾ ಕಾನ್ಫಿಡೆನ್ಸ್ ಇರುವಂತ ಒಂದಿಷ್ಟು ಜಾಗಗಳು ಇದೆ, ಆದ್ರೆ ಅಲ್ಲಿ ಉತ್ಖನನ ಮಾಡಿದ ಸಂದರ್ಭದಲ್ಲೂ ಕೂಡ ಏನು ಸಿಕ್ಕಿರಲಿಲ್ಲ. ಸೊ ಅಂತ ಜಾಗದಲ್ಲಿ ಜಿ ಪಿ ಆರ್ ಅನ್ನ ಪ್ರಯೋಗ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಈವರೆಗೆ ಈ ತನಿಖೆಯಲ್ಲಿ ಏನೆಲ್ಲ ಬೇಡಿಕೆಗಳಿತ್ತು ಅದೆಲ್ಲವನ್ನ ಕೂಡ ಈಡೇರಿಸಿದ್ದಾರೆ ಮತ್ತು ಎಲ್ಲೂ ಕೂಡ ರಾಜಿ ಮಾಡಿಕೊಂಡಿಲ್ಲ. ಅದಕ್ಕೊಂದು ಸ್ಪಷ್ಟ ಉದಾಹರಣೆ ಇವತ್ತು ಬಳಕೆ ಆಗ್ತಾ ಇರುವಂತಹ ಜಿ ಪಿ ಆರ್. ಯಾಕಂದ್ರೆ ಜಿ ಪಿ ಆರ್ ಅನ್ನ ಬಳಕೆ ಮಾಡುವಂಥದ್ದು ಅದಕ್ಕೆ ಕೊಡುವಂತಹ ಬಾಡಿಗೆಯ ವಿಚಾರ ಒಂದು ಸವಾಲು ಅಂತ ಆದ್ರೆ, ಯಾಕಂದ್ರೆ ಬಹಳ ಕಾಸ್ಟ್ಲಿ ಅದು, ಸರಿಸುಮಾರು ಒಂದರಿಂದ ಮೂರರಿಂದ ನಾಲ್ಕು ಲಕ್ಷದವರೆಗೆ ಅದರ ರೆಂಟ್ ಇರುತ್ತೆ. ಇದನ್ನ ಹೊರತುಪಡಿಸಿದ್ರೆ ಸಾಕಷ್ಟು ಇಲಾಖೆಗಳ ಪರ್ಮಿಷನ್ ಬೇಕಾಗುತ್ತೆ. ಈ ಒಂದು ಯಂತ್ರವನ್ನ ಬಳಕೆ ಬಳಕೆ ಮಾಡಬೇಕು ಅಂದ್ರೆ ಕಾನೂನಾತ್ಮಕವಾಗಿ ಕೂಡ ಸಾಕಷ್ಟು ಸವಾಲುಗಳು ಇದೆ. ಅದೆಲ್ಲವನ್ನ ಕೂಡ ಮೀರಿ ಎಸ್ ಐ ಟಿ ಈಗ ಆ ಒಂದು ಜಿ ಪಿ ಆರ್ ಬಳಕೆಗೆ ಮುಂದಾಗಿರೋದು. ಸೊ ಅದನ್ನ ಕೇವಲ ಪಾಯಿಂಟ್ ನಂಬರ್ ತರ್ಟೀನ್ಗೆ ಮಾತ್ರ ಅವರು ಸೀಮಿತಗೊಳಿಸ್ತಾರಾ ಅಥವಾ ಬೇರೆ ಪಾಯಿಂಟ್ಗಳಲ್ಲೂ ಕೂಡ ಅದನ್ನ ಬಳಕೆ ಮಾಡುವಂತ ಸಾಧ್ಯತೆ ಇದೆಯಾ? ಸೊ ಇದಕ್ಕೂ ಕೂಡ ಇವತ್ತು ಸ್ಪಷ್ಟ ಉತ್ತರ ಸಿಗುವಂತ ಸಾಧ್ಯತೆ ಇದೆ. ಸೊ ಇವತ್ತು ಒಂದೇ ದಿನದಲ್ಲಿ ಬೇರೆ ಬೇರೆ ಪಾಯಿಂಟ್ಗಳನ್ನ ಮಾರ್ಕ್ ಮಾಡಿದ್ರು ಕೂಡ ಜಿ ಪಿ ಆರ್ ಯಂತ್ರದ ಮೂಲಕ ಅಚ್ಚರಿ ಪಡಬೇಕಾಗಿಲ್ಲ ನೀತಿ. ಒಟ್ಟಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಾಂಬ ಕಾರ್ಯಾಚರಣೆ ಆರಂಭವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೇಕಾದಂತಹ ಭದ್ರತೆಯನ್ನ ನಿಯೋಜನೆ ಮಾಡಿದ್ದಾರೆ. ಮೊನ್ನೆಯಿಂದ ಏನೂ ಸಿಕ್ಕಿಲ್ಲ ಏನೂ ಸಿಕ್ಕಿಲ್ಲ ಅನ್ನುವಂಥ ನಿರಾಸೆಯಿಂದಾಗಿ ಜನರು ಕೂಡ ಸ್ವಲ್ಪ ಆಸಕ್ತಿಯನ್ನು ಕಳೆದುಕೊಂಡಿದ್ರು. ಆದರೆ ಇವತ್ತಿನ ಕಾರ್ಯಾಚರಣೆಯ ಬಗ್ಗೆ ಜನರಿಗೂ ಕೂಡ ಸಾಕಷ್ಟು ಕುತೂಹಲ ಇದೆ ಮತ್ತು ಸಾಕಷ್ಟು ಜನ ನಿನ್ನೆ ಡೆಮೋ ಕಾರ್ಯಾಚರಣೆಗೆ ಸಾಕಷ್ಟು ಜನ ದೊಡ್ಡ ಪ್ರಮಾಣದಲ್ಲಿ ಬಂದು.